ಇಂದು ಈ ಮನೆಯ ಸದಸ್ಯನಾದ ಛೋಟಾ ಬಾಸ್ಗೆ ಈ ಮನೆಯ ಬಡಾ ಬಾಸ್ ಹೇಳಿದಂತೆ ನಡೆಯುವ ಒಂದು ಟಾಸ್ಕನ್ನು ಕೊಟ್ಟಿದ್ದೇವೆ. ಈಗ ಗಂಟೆ ಬೆಳಿಗ್ಗೆ 6 ಆಗ್ತಾ ಬಂತು. ಈಗ ಏಳುವ ಸಮಯ. ಈಗ ಹಲ್ಲುಜ್ಜಿ, ಮುಖ ತೊಳೆದು, ಸ್ನಾನ ಮಾಡಿ ದೇವರ ಸ್ಮರಣೆ ಮಾಡುವುದು. ಈಗ ಸಮಯ 6:30, ಓದುವ ಸಮಯ.
Of being a good human being. Dedicate, devote, desire, wish, earnest, serious, wandering, going from one place to another. Choose the most appropriate answer. Swami Vivekananda established the Belur Matha to spread the principles of Sri Ramakrishna Paramahamsa. Swami Vivekananda acquired the knowledge of human values through his spiritual experience. Narendra was born on January 12, 1863. The audience in the Parliament of Religions applauded Swami's speech because he addressed them as sisters and brothers of America. Say whether the following statements
ಈಗ ಸಮಯ 7:25, ಬೆಕ್ಕಿಗೆ ಹಾಲು ಹಾಕುವುದು.
ಕುഞ്ഞ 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 ಕುഞ്ഞ.
ಈಗ ಸಮಯ 7:30. ಇಂದು ಶಾಲೆಗೆ ರಜೆ ಇರುವುದರಿಂದ ಬೆಳಗ್ಗಿನ ತಿಂಡಿಯ ಕೆಲಸದಲ್ಲಿ ಛೋಟಾ ಬಾಸ್ ಮನೆಯ ಗೃಹಿಣಿಗೆ ಸಹಕರಿಸುವುದು.
ಈಗ ಸಮಯ 8, ಛೋಟಾ ಬಾಸ್ನ ಚಾ ತಿಂಡಿಯ ಸಮಯ. ಈಗ ಸಮಯ 8:30, ಶಾಲಾ ಹೋಮ್ವರ್ಕ್ ಮಾಡುವುದು. ಈಗ ಸಮಯ 9:30, ಮನೆಯನ್ನೆಲ್ಲ ಸ್ವಚ್ಛವಾಗಿ ಒರೆಸಿಬಿಡುವುದು. ಈಗ ಸಮಯ 10:30, ಮನೆಯ ಎದುರುಗಡೆ ಶುಚಿತ್ವ ಮಾಡುವುದು. ಈಗ ಸಮಯ 11:30, ಇಂದು ಶಾಲೆಗೆ ರಜೆ ಇರುವುದರಿಂದ ತೋಟಕ್ಕೆ ಹೋಗಿ ಬರುವುದು. ಈಗ ಸಮಯ 12:30, ಊಟದ ಸಮಯ. ಈ ದಿನ ಮಧ್ಯಾಹ್ನದ ಊಟವನ್ನು ಈ ಮನೆಯ ಬಡ ಬಾಸ್ಗೆ ಈ ಮನೆಯ ಛೋಟಾ ಬಾಸ್ ಬಡಿಸಲು ಸಹಕರಿಸುವುದು. ಅವರ ಊಟ ಆದ ನಂತರ ಮನೆಯೆಲ್ಲ ಸದಸ್ಯರು ಊಟ ಮಾಡುವುದು. ಈಗ ಛೋಟಾ ಬಾಸ್ಗೆ ಊಟದ ಸಮಯ. ಊಟ ಮಾಡುವಾಗ ತಟ್ಟೆಯಲ್ಲಿ ಅನ್ನವನ್ನು ಬಿಡಬಾರದು. ಅನ್ನವನ್ನು ಬಿಟ್ಟು ಎದ್ದಲ್ಲಿ ಕಠಿಣ ಶಿಕ್ಷೆಗೆ ಒಳಗಾಗುವುದು. ಒಂದು ವಾರದ ಮಟ್ಟಿಗೆ ಅನ್ನ ಬಿಟ್ಟಲ್ಲಿ ಪಾಯಸದ ಊಟವನ್ನು ರದ್ದು ಮಾಡಲಾಗುವುದು.
ಈಗ ಸಮಯ ಮಧ್ಯಾಹ್ನ 1:30. ಊಟ ಮಾಡಿ ವಿಶ್ರಾಂತಿಯ ಸಮಯ. ವಿಶ್ರಾಂತಿ ಸಮಯದಲ್ಲಿ ನಿದ್ದೆ ಮಾಡುವಂತಿಲ್ಲ. ಮಧ್ಯಾಹ್ನ ನಿದ್ದೆ ಮಾಡುವುದು ಆರೋಗ್ಯಕ್ಕೆ ಹಾನಿಕರ. ಈಗ ಸಮಯ 2:30. ಚಿತ್ರ ಬಿಡಿಸುವುದು. ಈಗ ಸಮಯ ಸಂಜೆ 4 ಗಂಟೆ. ಕತೆ ಪುಸ್ತಕ ಓದುವುದು. ಈಗ ಸಮಯ 5 ಆಯಿತು. ಆಟದ ಸಮಯ. ಇವರು ಆಡುವ ಬ್ಯಾಟ್ ಮತ್ತು ಕಾಕ್ ಇದು ಹೊಸ ನಮೂನೆಯದು. ಈಗ ರಾತ್ರಿ ಗಂಟೆ 7 ಆಗ್ತಾ ಬಂತು. ಈಗ ಛೋಟಾ ಬಾಸ್ಗೆ ರಾತ್ರಿ ಸ್ನಾನ ಮುಗಿಸಿ ದೇವರ ಪ್ರಾರ್ಥನೆ ಮಾಡುವ ಸಮಯ. ಈಗ ರಾತ್ರಿ ಗಂಟೆ 8, ಊಟದ ಸಮಯ.
ಈಗ ರಾತ್ರಿ ಗಂಟೆ 9. ಛೋಟಾ ಬಾಸ್ಗೆ ರಾತ್ರಿಯ ನಿದ್ರೆಯ ಸಮಯ. ಇಂದು ಛೋಟಾ ಬಾಸ್ಗೆ ಕೊಟ್ಟ ಟಾಸ್ಕನ್ನು ಇಂದಿನ ದಿವಸಕ್ಕೆ ಮುಗಿಸುವುದು. ಇನ್ನು ಬರುವ 15 ದಿವಸದಲ್ಲಿ ಛೋಟಾ ಬಾಸ್ಗೆ ಎಕ್ಸಾಮ್ ಇದ್ದ ಕಾರಣ ಇನ್ನು ಓದಿನ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುವುದು. ಬರುವ ಎಕ್ಸಾಮಿನಲ್ಲಿ ಎಲ್ಲ ವಿಷಯಗಳಲ್ಲಿ A+ ತೆಗೆದಲ್ಲಿ ಛೋಟಾ ಬಾಸ್ಗೆ ವಾರಕ್ಕೊಂದು ಸಲ ಕಬಾಬ್ ಮಾಡಿಕೊಡಲಾಗುವುದು. ಒಂದು ವೇಳೆ ಒಂದು ವಿಷಯದಲ್ಲಿ ಕೂಡ A+ ತೆಗೆಯಲು ಅಸಾಧ್ಯವಾದಲ್ಲಿ ಒಂದು ತಿಂಗಳ ಮಟ್ಟಿಗೆ ಕಬಾಬ್ ಕೊಡುವುದನ್ನು ನಿಷೇಧ ಮಾಡಲಾಗುವುದು. ಇಂದು ಮನೆಯ ಸದಸ್ಯರೆಲ್ಲ ಸೇರಿ ನಡೆಸಿದ ಸಭೆಯಲ್ಲಿ ಈ ಎಲ್ಲ ತೀರ್ಮಾನಗಳನ್ನು ಕೈಗೊಳ್ಳಲಾಗಿದೆ. ಇಂದು ನಮ್ಮ ಛೋಟಾ ಬಾಸ್ಗೆ ನಾವು ಕೊಟ್ಟ ಟಾಸ್ಕ್ನಲ್ಲಿ ವಿಜಯಶಾಲಿಯಾಗಿದ್ದಾರೆ ಎಂದು ನಾವು ಘೋಷಣೆ ಮಾಡ್ತೇವೆ. ಆದ್ದರಿಂದ ಅವರಿಗೆ ನಾಳೆಯ ಊಟದಲ್ಲಿ ಕಬಾಬ್ ಜೊತೆ ಬಿರಿಯಾನಿಯನ್ನು ಮಾಡಿಕೊಡಲಾಗುವುದು. ಇಂದಿನ ಈ ಟಾಸ್ಕ್ ನೋಡಿದ ಎಲ್ಲ ಸ್ನೇಹಿತ ಮಿತ್ರರಿಗೂ ವಂದನೆಗಳು. ಇನ್ನು ಮುಂದೆಯೂ ನಿಮ್ಮ ಸಹಕಾರವನ್ನು ಬಯಸ್ತಿದ್ದೇವೆ. Bye, thank you.